ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ ಇವತ್ತು ನಾವು ಯಾವ ಒಂದು ಅಡುಗೆ ಮಾಡ್ತಿದ್ದೀವಿ ಅಂತಂದರೆ ನಿಮ್ಮ ಕಣ್ಮುಂದೆ ಇದೆ, ಇಲ್ಲಿ ನೋಡ್ತಾ ಇರ್ಬೋದು. ಈರುಳ್ಳಿ ಇದೆ, ಅದಾದಮೇಲೆ ಖಾರ ಇದೆ, ಅದಾದಮೇಲೆ ಅರಿಶಿಣ ಇದೆ, ಅದಾದಮೇಲೆ ಶೇಂಗದ ಪುಡಿ ಇದೆ, ಅದಾದಮೇಲೆ ಎಣ್ಣೆ ಕೂಡ ಇದೆ, ಈರುಳ್ಳಿ ಕೂಡ ಇದೆ, ಆಮೇಲೆ ನೀರು ಕೂಡ ಇದೆ, ಅದಾದಮೇಲೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಕೂಡ ಇದೆ. ಸ್ನೇಹಿತರೆ, ಹಾಗಾದರೆ ಇವತ್ತು ನಾವು ಯಾವ ಒಂದು ವಿಡಿಯೋ ಮಾಡ್ತಿರ್ಬೋದು? ಸ್ನೇಹಿತರೆ, ಇವತ್ತು ನಾವು ಮಾಡುವಂಥ ವಿಡಿಯೋ ಯಾವುದಂತಂದರೆ ಅಂದರೆ ಚವಳಿಕಾಯಿ ಪಲ್ಯ ಅಂದರೆ ಹೇಗೆ ಮಾಡೋದು ಸ್ನೇಹಿತರೆ. ಸ್ನೇಹಿತರೆ, ಹಾಗಾದರೆ ಯಾರೆಲ್ಲ ವಿಡಿಯೋ ನೋಡ್ತಿದ್ರ ಆದಷ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಯಾಕಂದರೆ ನಾವು ಮಾಡುವಂಥ ವಿಡಿಯೋ ಈ ಒಂದು ನೋಟಿಫಿಕೇಷನ್ ಮೂಲಕ ಪ್ರತಿಯೊಂದು ವಿಡಿಯೋ ಸ್ನೇಹಿತರೆ ನೀವು ನೋಡ್ಬೋದು. ಸ್ನೇಹಿತರೆ, ಇವಾಗ ನೋಡ್ತಿರ್ಬೋದು, ಇವಾಗ ನಮ್ಮ ವೈಫ್ ಅವರು ಅಂದರೆ ಈರುಳ್ಳಿ ಕಟ್ ಮಾಡ್ತಾರೆ. ಅಂದರೆ ಮುಂಚಿತವಾಗಿ ಅಂದರೆ ಒಂದು ಚೌಳಿಕಾಯಿ ಪಲ್ಯ ಮಾಡೋದಕ್ಕೆ ಕೆಲವರು ಬೆಳ್ಳುಳ್ಳಿ ಕೂಡ ಯೂಸ್ ಮಾಡ್ತಾರೆ. ಇಲ್ಲಿ ನಾವು ಬೆಳ್ಳುಳ್ಳಿ ಯೂಸ್ ಮಾಡೋಕ್ಕಿಂತ ಬದಲು ನಾವಿವತ್ತು ಅಂದರೆ ಈರುಳ್ಳಿ ಯೂಸ್ ಮಾಡ್ತಾಯಿದ್ವಿ. ಅಂದರೆ ಮೀಡಿಯಮ್ ಸೈಜ್ ಈರುಳ್ಳಿ ತಗೋಬೇಕು. ಅಂದರೆ ಸ್ನೇಹಿತರೆ ಜಾಸ್ತಿ ಅಂದರೆ ಸಣ್ಣ ತಗೋಬಾರ್ದು, ಯಾಕಂದರೆ ಐಟಮ್ ಎಷ್ಟಿದೆ ಅದಕ್ಕೆ ಹೊಂದಿಕೊಳ್ಬೇಕು. ಹಂಗಾಗಿ ನಾವು ಒಂದು ಮೀಡಿಯಮಿಗಿರೋ ಒಂದು ಈರುಳ್ಳಿ ಕೂಡ ತಗೋ ತೊಗೊಂಡಿದ್ದೀವಿ. ಇವಾಗ ಅದನ್ನು ಕೂಡ ಕಟ್ ಮಾಡಿದವ್ರೆ. ಒಂದು ಸ್ವಲ್ಪ ಅಂದರೆ ಕಟ್ ಮಾಡೋಕ್ಕೆ ಒಂದು ಸ್ವಲ್ಪ ನಮ್ಮ ವೈಫರಿಗೆ ಒಂದು ಸ್ವಲ್ಪ ಬರೋದಿಲ್ಲ ಅಷ್ಟೊಂದು ಸರಿಯಾಗಿ. ಏನೋ ಒಂದು ಸ್ವಲ್ಪ ಹೊಸ ಪ್ರಯತ್ನ ಹೋಗ್ತಾ ಹೋಗ್ತಾ ಕಲಿತು ಕಲಿಬೋದು ಅಂತ ನಂದೊಂದು ಏನೋ ಒಂದು ಅನಿಸಿಕೆ. ಹಾಗೆ ಸ್ನೇಹಿತರೆ, ಕೆಲವ್ರು ಹೇಳ್ತಾರೆ ಹೆಣ್ಮಕ್ಳು ಎಲ್ಲನೂ ಮನೆಯಿಂದ ಕಲಿಯೋಕ್ಕಾಗೋದಿಲ್ಲ, ಅಂದರೆ ಗಂಡನ ಮನೆಗೆ ಹೋದಾಗ ಮಾತ್ರ ಕಲಿಯೋದಕ್ಕೆ ಅವ್ರಿಗೊಂದು ಅವಕಾಶ ಸಿಗುತ್ತೆ ಅಂತ ಕೆಲವ್ರು ಹೇಳ್ತಾರೆ. ಸೊ ನನಗೂ ಕೂಡ ಹಾಗೆ ಅನ್ನಿಸ್ತಾ ಇದೆ. ಇಲ್ಲಿ ಪರವಾಗಿಲ್ಲ, ಬಂದಮೇಲೆ ಒಂದು ಸ್ವಲ್ಪ ಅಂದರೆ ತಕ್ಕ ಮಟ್ಟಿಗೆ ಕೆಲಸ ಮಾಡೋದು ಒಂದು ಸ್ವಲ್ಪ ಕಲಿತಾ ಇದ್ದಾಳೆ. ಸ್ನೇಹಿತರೆ, ನೋಡ್ತಾ ಇದ್ರಲ್ವಾ, ಇವಾಗ ಈರುಳ್ಳಿ ಒಂದು ಸ್ವಲ್ಪ ಕಟ್ ಮಾಡಿದ್ದಾರೆ. ಸ್ನೇಹಿತರೆ, ಇವಾಗ ಈರುಳ್ಳಿ ಕೂಡ ಎಲ್ಲನೂ ಕಟ್ ಮಾಡಿದ್ದಾರೆ. ಇವಾಗ ಅದನ್ನೊಂದು ಒಂದು ಕಪ್ಪಲ್ಲಿ ಹಾಕ್ತವ್ರೆ. ಅಂದರೆ ಒಂದು ಕಪ್ಪಲ್ಲಿ ಹಾಕಿದ್ಮೇಲೆ ನೋಡೋಣ ನೆಕ್ಸ್ಟು ಅಂದರೆ ಯಾವ ಒಂದು ಐಟಮ್ ಕಟ್ ಮಾಡ್ಬೋದು. ಟೊಮೊಟೊ ತೊಗೊಂಡವ್ರಾ? ನನಗನ್ಸೋ ಮಟ್ಟಿಗೆ ಟೊಮೊಟೊ ತೊಗೊಂಡಿಲ್ಲ ಅಂತ ಅನಿಸುತ್ತೆ. ಸ್ನೇಹಿತರೆ, ಇವಾಗ ಅಂದರೆ ಗ್ಯಾಸನ್ನು ಆನ್ ಮಾಡ್ತವ್ರೆ. ಗ್ಯಾಸ್ ಆನ್ ಮಾಡಿದ್ಮೇಲೆ ಅಂದರೆ ಅಲ್ಲೊಂದು ಅಂದರೆ ಕಡಾಯಿ ಇಟ್ಟವ್ರೆ, ಅಂದರೆ ಕಡಾಯ ಹಂಚು ಕಡಾಯಿ ಅಂತಾರೆ ಅದಕ್ಕೆ. ಅಂದರೆ ಕೈ ಹಿಡಿ ಕಡಾಯಿ ಅಂತ, ಹಿಡಿ ಹಂಚು ಅಂತ ಕೆಲವ್ರು ಅಂತಾರೆ. ಈ ಹಿಡಿ ಹಂಚೊಳಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ತವ್ರೆ. ಎಣ್ಣೆ ಯಾಕೆ ಹಾಕ್ತವ್ರೆ ಅಂತಂದರೆ ನೋಡೋಣ ರೀ, ಎಣ್ಣೆ ಯಾವುದಕ್ಕೋಸ್ಕರ ಹಾಕಿರ್ಬೋದು? ಓ ಸ್ನೇಹಿತರೆ, ಎಣ್ಣೆ ಯಾವುದಕ್ಕೋಸ್ಕರ ಹಾಕಿದ್ದಾರೆ ಅಂತಂದರೆ, ಅಂದರೆ ಆ ಒಂದು ಹಂಚಲ್ಲಿ ಒಂದು ಸ್ವಲ್ಪ ಅಂದರೆ ಎಣ್ಣೆ ಗರಮ್ ಆಗುತ್ತೆ. ಗರಮ್ ಆದಾಗ ನಾವು ಕಟ್ ಮಾಡಿರ್ತಕ್ಕಂಥ ಚವಳಿಕಾಯಿನ ಅದರಲ್ಲಿ ಅಂದರೆ ಹುರಿಬೇಕಾಗುತ್ತೆ. ಅಂದರೆ ಹುರಿದಾಗ ಮಾತ್ರ ಚೌಳಿಕಾಯಿ ಅಂದರೆ ಊಟ ಮಾಡೋದಕ್ಕೆ ಚೆನ್ನಾಗಿರುತ್ತಂತೆ. ಸೊ ಹಂಗಾಗಿ ನಾವು ಕೂಡ ಸ್ನೇಹಿತರೆ ಎಣ್ಣೆಯಲ್ಲಿ ಹುರಿತಾ ಇದ್ವಿ. ನೀವು ಕೂಡ ಸ್ನೇಹಿತರೆ ಇದೇ ಥರ ಎಣ್ಣೆಯಲ್ಲಿ ಕೂಡ ಹುರಿಬೋದು. ಸ್ನೇಹಿತರೆ, ಈ ಥರ ಅಂದರೆ ಅಂದರೆ ಅದಕ್ಕೆ ಒಂದು ಮುಚ್ಚಳ ಮುಚ್ಚಬೇಕು. ಅಂದರೆ ಆ ಒಂದು ಗರಮ್ಗೆ ಫುಲ್ಲು ಅಂದರೆ ಆ ಒಂದು ಬಿಸಿಗೆ ಫುಲ್ಲು ಅಂದರೆ ಚವಳೆಕಾಯಿ ಫುಲ್ಲು ಅಂದರೆ ಚೆನ್ನಾಗಿ ಫ್ರೈ ಆಗುತ್ತೆ. ಸೊ ಹಂಗಾಗಿ ನೀವು ಕೂಡ ಈ ಥರ ಫ್ರೈ ಮಾಡ್ಬೋದು. ಇವಾಗ ಚೆನ್ನಾಗಿ ಹುರಿತಾ ಇದ್ರು ಅಂತ ಅನ್ನಿಸ್ತಾ ಇದೆ. ಅಂದರೆ ಹಂಚಲ್ಲಿ ಹಾಕಿದಾಗ ಒಂದು ಸ್ವಲ್ಪ ಅಂದರೆ ಒಂದು ಸ್ವಲ್ಪ ತಿರ್ಗಾ ಅಂದರೆ ಅಂದರೆ ಈ ಥರ ತಿರ್ಗಾ ಹೊರ್ಗತ್ರ ಅದರಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕು. ಇವಾಗ ಹುರಿದಂಥ ಚವಳೆಕಾಯಿನೇ ಒಂದು ನೀರಲ್ಲಿ ಹಾಕ್ತವ್ರೆ. ಅಂದರೆ ಒಂದು ಒಂದು ಪಾತ್ರೆ ತೊಗೊಂಡವ್ರೆ. ಆ ಒಂದು ಪಾತ್ರೆಯಲ್ಲಿ ಇದನ್ನು ಹಾಕಿದ ನಂತರ ಆಮೇಲೆ ಮುಂದೆ ಏನು ಮಾಡ್ತಾರೆ ಅಂದರೆ ನೋಡೋಣ, ಗೊತ್ತಾಗುತ್ತೆ. ಇವಾಗ ನೀರಲ್ಲಿ ಹಾಕ್ದವ್ರೆ. ನಾನು ಏನೋ ಹೇಳ್ತಾ ಇದ್ದೆ ಅಂತ ಅನಿಸುತ್ತೆ. ಸೊ ಹಂಗಾಗಿ ನಮ್ಮ ವೈಫ್ ಅವ್ರು ನಗ್ತಾ ಇದ್ದಾರೆ. ಸ್ನೇಹಿತರೆ, ಇವಾಗ ನೋಡ್ಬೋದು. ಇವಾಗ ಅಂದರೆ ಇವಾಗ ಗ್ಯಾಸ್ ಆನ್ ಮಾಡ್ತಾರೆ. ಇವಾಗ ಒಂದು ನಿಮಿಷ ರೀ. ಸ್ನೇಹಿತರೆ, ಇವಾಗ ಗ್ಯಾಸ್ ಆನ್ ಆಗಿದೆ. ಒಂದು ಸ್ವಲ್ಪ ಬೆಳಕಿರೋದ್ರಿಂದ ನಿಮಗೆ ಸರಿಯಾಗಿ ಕಾಣಿಸ್ತಾ ಇಲ್ಲ. ಗ್ಯಾಸ್ ಆಗಿ ಆನ್ ಆಗಿದೆ. ಇವಾಗ ಕಡಾಯಿ ಕೂಡ ಇಟ್ಟವ್ರೆ. ಇವಾಗ ನೋಡೋಣ. ಒಂದು ಸ್ನೇಹಿತರೆ, ಇವಾಗ ಎರಡು ಸ್ಪೂನ್ ಎಣ್ಣೆ ಹಾಕವ್ರೆ. ಇನ್ನೊಂದು ಸ್ವಲ್ಪ ಹಾಕ್ತಾರಂತ ಅನಿಸುತ್ತೆ. ಸ್ನೇಹಿತರೆ, ಇನ್ನೊಂದು ಅಡುಗೆಗೆ ಒಂದು ಸ್ವಲ್ಪ ಎಣ್ಣೆ ಎಣ್ಣೆ ಜಾಸ್ತಿ ಇದ್ದಷ್ಟು ಚೆನ್ನಾಗಿ ಕಾಣಿಸುತ್ತೆ. ಸ್ನೇಹಿತರೆ, ಇವಾಗ ನೋಡ್ತಾ ಇದ್ರಲ್ವ, ಎಣ್ಣೆ ಬಿಸಿ ಆಗಿದೆ. ಬಿಸಿ ಆದಮೇಲೆ ಈ ಥರ ಈರುಳ್ಳಿ ಹಾಕ್ಬೇಕು. ಈರುಳ್ಳಿ ಹಾಕಿದ ಮೇಲೆ ಒಂದು ಸ್ವಲ್ಪ ಚೆನ್ನಾಗಿ ಅದನ್ನು ಅಂದರೆ ಚೆನ್ನಾಗಿ ಈ ಥರ ಫ್ರೈ ಮಾಡಬೇಕು. ಎಣ್ಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಆದಾಗ ಮಾತ್ರ ಊಟ ಚೆನ್ನಾಗಿರುತ್ತೆ ಸ್ನೇಹಿತರೆ. ಸೊ ನೀವು ಕೂಡ ಈ ಥರ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿ ಸ್ನೇಹಿತರೆ. ಇನ್ನೊಂದು, ಎಣ್ಣೆಯಲ್ಲಿ ಫ್ರೈ ಮಾಡೋದಕ್ಕಿಂತ ಮುಂಚೆ ಎಣ್ಣೆ ಚೆನ್ನಾಗಿ ಬಿಸಿಯಾಗಿರಬೇಕು. ಬಿಸಿ ಆಗೋ ಆಗಿರೋ ಟೈಮಲ್ಲಿ ಈರುಳ್ಳಿ ಹಾಕಬೇಕು. ಕೆಲವ್ರು ಏನು ಮಾಡ್ತಾರೆ ಅಂತಂದರೆ, ಅಂದರೆ ಎಣ್ಣೆನೇ ಗರಂ ಆಗಿರಲ್ಲ, ಅದು ಸಾರಿ ಬಿಸಿ ಆಗಿರಲ್ಲ. ಆ ಒಂದು ಟೈಮಲ್ಲಿ ಏನು ಮಾಡ್ತಾರೆ ಅಂದರೆ ಸಡನ್ನಾಗಿ ಅಂದರೆ ಈರುಳ್ಳಿ ಹಾಕ್ಬಿಡ್ತಾರೆ. ಒಂದು ಸ್ವಲ್ಪ ಅರ್ಜೆಂಟ್ ಅರ್ಜೆಂಟಲ್ಲಿ ಒಂದು ಸ್ವಲ್ಪ ಎಣ್ಣೆ ಬಿಸಿ ಆದಾಗ ಮಾತ್ರ ಈರುಳ್ಳಿ ಹಾಕ್ಬೇಕು. ಆವಾಗ ಒಂದು ಸ್ವಲ್ಪ ಚೆನ್ನಾಗಿದೆ ಫ್ರೈ ಆಗುತ್ತೆ ಸ್ನೇಹಿತರೆ. ಇವಾಗ ಅಂದರೆ ಹುರಿದಂಥ ಚವಳೆಕಾಯಿನ ನೀರಲ್ಲಿ ತೊಳೆದು ಎಸಿ ಒಂದು ಒಂದು ಪಾ ಒಂದು ಇದರಲ್ಲಿ ಹಾಕ್ತು ಒಂದು ಕಪ್ಪಲ್ಲಿ ಹಾಕ್ತವ್ರೆ ಸೈಡಿಗೆ ಪ್ಲೇಟಲ್ಲಿ.
ಇವಾಗ ನೋಡ್ತಾ ಇದ್ರಲ್ವಾ, ಈ ಥರ ಅಡುಗೆ ಮಾಡೋದು. ಹಾಗೆ ಸ್ನೇಹಿತರೆ, ಈ ಥರ ಅಡುಗೆ ಮನೇಲಿ ಯಾರು ಬೇಕಾದರೂ ಸಿಂಪಲಾಗಿ ಮಾಡ್ಬೋದು. ಸ್ನೇಹಿತರೆ, ಇವಾಗ ಅಂದರೆ ಹುರಿದಂಥ ಚವಳೆಕಾಯನ್ನು ನೀರಲ್ಲಿ ತೊಳೆದು ಆ ಒಂದು ಚವಳೆಕಾಯನ್ನು ಈ ಒಂದು ಅಂದರೆ ಫ್ರೈ ಮಾಡ್ತಾರೆ. ಈ ಅಂದರೆ ಈ ಒಂದು ಎಣ್ಣೆಯಲ್ಲಿ ಕೂಡ ಅದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಅಂದರೆ ಹುರಿಯುವಾಗ ಕೂಡ ಒಂದು ಸ್ವಲ್ಪ ಅದಕ್ಕೆ ಎಣ್ಣೆ ಯೂಸ್ ಮಾಡಿದರು. ಇವಾಗ ಅಡುಗೆ ಮಾಡ್ತಿದ್ರಲ್ವ, ಸೊ ಹಂಗಾಗಿ ಇದಕ್ಕೂ ಕೂಡ ಒಂದು ಸ್ವಲ್ಪ ಅಂದರೆ ಯೂಸ್ ಮಾಡ್ತಾರೆ ಎಣ್ಣೆನ, ಎಣ್ಣೆ ಒಳಗೆ ಯೂಸ್ ಮಾಡ್ತಾರೆ. ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಮಿಕ್ಸ್ ಆದಮೇಲೆ ನೋಡೋಣ ನೆಕ್ಸ್ಟ್ ಏನು ಹಾಕ್ತಾರಂತ. ಓ ನೆಕ್ಸ್ಟು ಅಂದರೆ ಮುಚ್ಚಳ ಮುಚ್ಚ ಅಂತ ಮುಚ್ತಾರಂತ ಅನಿಸುತ್ತೆ. ಯಾಕಂದರೆ ಮುಚ್ಚಳ ಅದಕ್ಕೆ ಮುಚ್ಚಿದಾಗ ಮಾತ್ರ ಅಂದರೆ ಆ ಒಂದು ಬಿಸಿಗೆ ಒಂದು ಸ್ವಲ್ಪ ಚೆನ್ನಾಗಿ ಬೆಂದೋಗುತ್ತಂತ. ಸೊ ಹಂಗಾಗಿ ಕೂಡ ಮುಚ್ಚಿದ್ದಾರೆ. ನೀವು ಕೂಡ ಈ ಥರ ಮುಚ್ಚಿ, ಯಾಕಂದರೆ ಅಡುಗೆ ಚ ಬೇಗ ಆಗುತ್ತೆ, ಲೇಟ್ ಆಗೋಲ್ಲ. ಇವಾಗ ನೋಡ್ತಾ ಇದ್ದೀರಲ್ವ, ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗ್ತಿದೆ. ನಮ್ಮ ತಾಯಿಯವ್ರು ಏನೋ ಕೊಡ್ತಾಯಿದ್ದಾರೆ, ಒಂದು ನಿಮಿಷ ರೀ. ಅಂದರೆ ಇನ್ನೊಂದು ನಮ್ಮ ವೈಫಿಗೆ ಯಾವುದು ಹಾಕಿದ ಮೇಲೆ ಯಾವ್ದು ಹಾಕ್ಬೇಕಂತ ಗೊತ್ತಾಗೋದಿಲ್ಲ. ಸೊ ಹಂಗಾಗಿ ನಮ್ಮ ತಾಯಿಯವ್ರು ಹೇಳಿಕೊಡ್ತಾಯಿದ್ದಾರೆ. ಇವಾಗ ಖಾರ ಹಾಕು ಅಂತ ಹೇಳಿಕೊಟ್ಟವ್ರೆ. ನೋಡ್ತಾ ಇದ್ದೀರಲ್ವ, ಎರಡರಿಂದ ಒಂದು ಮೂರು ಸ್ಪೂನ್ ಖಾರ ಹಾಕ್ತವ್ರೆ. ನೀವು ಕೂಡ ಅಂದರೆ ನಾವು ನಮ್ಮ ಉತ್ತರ ಕರ್ನಾಟಕ ಸೈಡ್ ಖಾರ ಜಾಸ್ತಿ ಊಟ ಮಾಡೋದು. ಸೊ ನಾವು ಖಾರ ಜಾಸ್ತಿ ಹಾಕಿದ್ವಿ. ನೀವು ಕೂಡ ನಿಮ್ಗೆ ಎಷ್ಟು ಬೇಕು ಅಷ್ಟು ಮಾತ್ರ ಹಾಕ್ಕೊಳ್ಳಿ. ಅರಿಶಿಣ ಕೂಡ ಹಾಕಿದ್ದಾರೆ. ಇವಾಗ ಉಪ್ಪು ಕೂಡ ಹಾಕ್ತವ್ರೆ. ಉಪ್ಪು ಸ್ನೇಹಿತರೆ ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ, ಯಾಕಂತಂದರೆ ಉಪ್ಪು ಜಾಸ್ತಿ ಆದರೆ ಆಮೇಲೆ ತೆಗೆಯೋದಕ್ಕೆ ತುಂಬ ಕಷ್ಟ ಆಗುತ್ತೆ, ತೆಗೆಯೋಕ್ಕಾಗೋದಿಲ್ಲ. ಇವಾಗ ನೋಡ್ತಿದಾರಲ್ವ, ಎಲ್ಲ ಐಟಮ್ ಹಾಕಿದ್ದಾರೆ. ಅದ್ರ ಜೊತೆ ಸೆ ಅಂದರೆ ಶೇಂಗದ ಪುಡಿ ಕೂಡ ಹಾಕ್ತವ್ರೆ. ಇವಾಗ ಸ್ನೇಹಿತರೆ, ಇವೆಲ್ಲ ಐಟಮ್ ಕೂಡ ಹಾಕಿದ ಮೇಲೆ ನೆಕ್ಸ್ಟ್ ಏನು ಮಾಡ್ಬೇಕಂದ್ರೆ, ಇವಾಗ ನೋಡ್ತಾ ಇದ್ದೀರಲ್ವ, ಚೆನ್ನಾಗಿ ಅದನ್ನು ಅಂದರೆ ಮಿಕ್ಸ್ ಮಾಡಬೇಕು. ಅಂದರೆ ಚೆನ್ನಾಗಂದ್ರೆ ತುಂಬ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸುಮ್ಮ ಸುಮ್ಮನೆ ಈ ಥರ ಮೇಲ್ಮೇಲೆ ಮಾಡಿದ್ರೆ ಅದು ಚೆನ್ನಾಗಿ ಕಲಿಯೋದಿಲ್ಲ. ಅದು ಚೆನ್ನಾಗಿ ಕಲಿಯೋದಕ್ಕೆ ಅಥವಾ ಅದನ್ನು ಚೆನ್ನಾಗಿ ಹೊಂದಿಕೊಳ್ಳೋದಕ್ಕೆ ಅಂದರೆ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಆದಮೇಲೆ ಈ ಥರ ನೀರು ಹಾಕಬೇಕು. ನೀರಂದರೆ ಒಂದು ಸ್ವಲ್ಪ ಎಷ್ಟಿದೆ ಐಟಮ್ ಅಷ್ಟು ಮಾತ್ರ ಹಾಕಬೇಕು. ಅತಿಯಾಗಿ ನೀರು ಹಾಕಿದರೆ ಫುಲ್ ಅದು ಬೆಂದು ಬೆಂದು ಎಲ್ಲ ಇದಾಗಿಬಿಡುತ್ತೆ, ಊಟ ಮಾಡೋದಕ್ಕೆ ಚೆನ್ನಾಗಿರಲ್ಲ. ಅಂದರೆ ಒಂದು ಸ್ವಲ್ಪ ಮೀಡಿಯಮಾಗಿ ಹಾಕ್ಬೇಕು. ಇವಾಗ ನೋಡ್ತಾ ಇರಲ್ವ, ಇಷ್ಟು ಮಾತ್ರ ನೀರು ಹಾಕಬೇಕು, ಅತಿಯಾಗಿ ನೀರು ಹಾಕೋಕೆ ಹೋಗ್ಬಾರ್ದು. ಇವಾಗ ನೋಡ್ತಾ ಇದ್ದೀರಲ್ವ, ಈ ಥರ ಮುಚ್ಚಬೇಕು ಒಂದು ಸ್ವಲ್ಪ ಹೊತ್ತು. ಒಂದು ಸ್ವಲ್ಪ ಹೊತ್ತು ಈ ಥರ ಮುಚ್ಚಿದಾಗ ಮಾತ್ರ ಇನ್ನೂ ಚೆನ್ನಾಗಿ ಒಳಗಡೆ ಫ್ರೈ ಆಗುತ್ತೆ ಅದು, ಅಂದರೆ ಬೆಂದೋಗುತ್ತೆ. ಅಡುಗೆ ಯಾವುದೇ ಅಡುಗೆ ಆಗಿರ್ಬೋದು, ಬೆಂದಾಗ ಬೆಂದು ಬೆಂದೋದಾಗ ಮಾತ್ರ ಅಡುಗೆ ಚೆನ್ನಾಗಿ ಬರುತ್ತೆ. ಕೆಲವೊಂದು ಕುದಿಯುತ್ತೆ, ಇನ್ನು ಕೆಲವೊಂದು ಕುದಿಯೋದಿಲ್ಲ. ಸೊ ಹಂಗಾಗಿ ಚೆನ್ನಾಗೂ ಕುದಿಬೇಕು. ಇವಾಗ ನಮ್ಮ ತಾಯಿಯವರು ಬಂದು ಕೂಡ ನೋಡಿದರು. ಯಾಕಂದರೆ ನಮ್ಮ ವೈಫವ್ರಿಗೆ ಅಷ್ಟೊಂದು ಗೊತ್ತಾಗಲ್ಲ, ಕುದ್ದಿದೆಯಾ ಅಥವಾ ಕುದ್ದಿಲ್ವಾ, ಯಾವ ಟೈಮಲ್ಲಿ ಏನು ಮಾಡ್ಬೇಕು ಅಂತ ಗೊತ್ತಾಗೋದಿಲ್ಲ.
ಅಡುಗೆ ಮಾಡೋ ಟೈಮಲ್ಲಿ ನಮ್ಮ ತಾಯಿಯವರು ಕೂಡ ಜಾಸ್ತಿ ಒಂದು ನೂರು ಪರ್ಸೆಂಟದಲ್ಲಿ ಒಂದು ಐವತ್ತು ಪರ್ಸೆಂಟ್ ಅವರೇ ಜಾಸ್ತಿ ಹೆಲ್ಪ್ ಮಾಡೋದು. ಇವು ನೋಡ್ತಾ ಇದ್ದಾರಲ್ವಾ ಸ್ನೇಹಿತರೆ, ಈ ಥರ ಅಡುಗೆ ಬರುತ್ತೆ ಎಲ್ಲ ಐಟಮ್ ಹಾಕಿದಾಗ ಮಾತ್ರ. ನೋಡ್ತಾ ಇದ್ದಾರಲ್ವ, ಚೆನ್ನಾಗಾಗಿದೆ ಅಂತ ಅನಿಸುತ್ತೆ. ನೀವು ಕೂಡ ನೋಡಿ, ಇದೇ ಥರ ನಿಮ್ಮ ನಿಮ್ಮ ಮನೆಯಲ್ಲಿ ಕೂಡ ಅಡುಗೆಯನ್ನು ಮಾಡ್ಬೋದು. ಇವು ನಮ್ಮ ತಾಯಿಯವರು ಒಂದು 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 ಸ್ವಲ್ಪ ನೀರು ಕೊಟ್ಟರು ಅಂತ ಅನಿಸುತ್ತೆ, ಅಥವಾ ಕಪ್ಪು ಕೊ ನೀರೇನಿಲ್ಲ, ಅದರಲ್ಲಿ ನೀರು ಕಾಣಿಸ್ತಾ ಇಲ್ಲ. ಸ್ನೇಹಿತರೆ ನೋಡ್ತಾ ಇದ್ದೀರಲ್ವ, ಈ ಥರ ನಿಮ್ಮ ನಿಮ್ಮ ಮನೆಯಲ್ಲಿ ಕೂಡ ಅಡುಗೆ ಮಾಡಿಕೊಳ್ಬೋದು. ಸಿಂಪಲಾಗಿ ಮಾಡಿಕೊಳ್ಳಿ, ಇದೊಂದು ದೊಡ್ಡ ಕೆಲಸನಲ್ಲ. ಯಾರು ಸ್ನೇಹಿತರೆ ಇನ್ನೊಂದು ಯಾರೇನು ಕಲ್ತು ಬಂದಿರಲ್ಲ ಯಾ ಹುಟ್ಟುತ್ತಾ, ಸೊ ಸ್ವಲ್ಪ ಸ್ವಲ್ಪ ಮಾಡ್ತಾ ಮಾಡ್ತಾ ಎಲ್ಲರೂ ಕಲಿತಾರೆ. ಇವಾಗ ನಮ್ಮ ಬೆಕ್ಕು ಬಂತು ಹಿಂದ್ಗಡೆ. ಸ್ನೇಹಿತರೆ ನಮ್ಮ ಮನೆ ಮನೇಲಿ ಎರಡು ಬೆಕ್ಕಿದ್ದಾವೆ. ನಾವು ಯಾ ಅಡುಗೆ ಮಾಡೋ ಟೈಮಲ್ಲಿ ಬರ್ತಾ ಇರ್ತವೆ. ಸ್ನೇಹಿತರೆ ನೋಡ್ತಾ ಇದ್ರಲ್ವ, ಇವಾಗ ಅಡುಗೆ ರೆಡಿ ಆಗಿದೆ. ನೋಡೋಣ ಯಾವ ಥರ ಆಗಿದೆ. ಇವಾಗ ಕಾಣಿಸ್ತಾ ಇದೆಯಲ್ಲ ಸ್ನೇಹಿತರೆ, ಈ ಥರ ಬರುತ್ತೆ. ಅಂದರೆ ನೀರಲ್ಲಿ ಚೆನ್ನಾಗಿ ಬೆಂದೋಗಿದೆ. ಅಂದರೆ ಮೀಡಿಯಮ್ ಜಾಸ್ತಿ ನೀರು ಹಾಕಿದ್ದಿಲ್ಲ ನಾವು. ಸೊ ಒಂದು ಸ್ವಲ್ಪ ಮೀಡಿಯಮ್ ತಕ್ಕಂತೆ ನಮ್ಮ ವೈಫ್ ಅವ್ರು ಹಾಕಿದ್ರು. ಇವಾಗ ನೋಡ್ತಾ ಇರ್ಬೋದು, ಒಂದು ಕಪ್ಪಿಗೆ ಹಾಕ್ತವ್ರೆ, ನೋಡೋಣ. ಸ್ನೇಹಿತರೆ ನೋಡ್ತಿದ್ರಲ್ವಾ, ಇದನ್ನು ಸ್ನೇಹಿತರೆ ಚಪಾತಿಯಲ್ಲಿ ಕೂ ಆದರೂ ಕೂಡ ಊಟ ಮಾಡ್ಬೋದು, ಅಥವಾ ಪರೋಟದಲ್ಲಿ ಊಟ ಮಾಡ್ಬೋದು, ಅಥವಾ ರೊಟ್ಟಿಯಲ್ಲಿ ಊಟ ಮಾಡ್ಬೋದು. ಪ್ರತಿಯೊಂದು ಇದರಲ್ಲೂ ಕೂಡ ಸ್ನೇಹಿತರೆ ಈ ಒಂದು ಇದು ಈ ಒಂದು ಈ ಥರ ಒಂದು ಚೌಳಿಕಾಯಿ ಪಲ್ಯ ಮಾಡಿ ಯಾರು ಬೇಕಾದರೂ ಊಟ ಮಾಡ್ಬೋದು. ಸ್ನೇಹಿತರೆ ಹಾಗಾದರೆ ಇನ್ನು ತಡ ಯಾಕೆ, ಯಾರೆಲ್ಲ ವೀಡಿಯೋ ನೋಡ್ತಿದ್ರ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ, ನಮಸ್ಕಾರ.